ಈ ದಿನ ಮಂಡನೆಯಾಗಿರುವ ಬಜೆಟ್ ಬಗ್ಗೆ thirthahalli ಶಾಸಕ ಆರಗ ಜ್ಞಾನೇಂದ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಅವ್ರೇನ್ ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ.
ಇವತ್ತು ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟನ್ನು ಮನ್ನಣೆ ಮಾಡಿದ್ದಾರೆ. ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಚಿಲ್ಲರೆ ಕೋಟಿ ಹೀಗೆ ಬಜೆಟನ್ನು ಮಾಡ್ಕೊಂಡಿದ್ದಾರೆ. ಕಳೆದ ಬಜೆಟ್ಗಿಂತ ಸುಮಾರು ಹದಿನೂ ಹದಿಮೂರು ಪರ್ಸೆಂಟ್ ಜಾಸ್ತಿಗೆ ಬಜೆಟು ಆಗಿದೆ. ಇಷ್ಟೊಂದು ಜಾಸ್ತಿ ಆದಾಗ ಏನೋ ಜನರಿಗೆ ಸಿಗುತ್ತೆ, ಅಭಿವೃದ್ಧಿಗೆ ಸಿಗುತ್ತೆ ಅಂತ ಹೇಳಿ ಸಹಜವಾಗಿ ಕರ್ನಾಟಕ ಜನರ ಕಾತರತೆ ಇರುತ್ತೆ. ಏನೂ ಇಲ್ಲ, ಇದರಲ್ಲಿ ಹೆಚ್ಚಿನ ಭಾಗ ಗ್ಯಾರಂಟಿ ಯೋಜನೆಗಳಿಗಾಗಿ ಸುಮಾರು ಒಂದು ಲಕ್ಷ ಕೋಟಿಗಿಂತ ಹೆಚ್ಚು ಸಾಲ ಮಾಡಲು ಮಾಡುವಂಥ ಪ್ರಸ್ತಾವವನ್ನು ಇದರಲ್ಲಿ ಮಾಡಿದ್ದಾರೆ. ಈಗಾಗಲೇ ಸ್ಟ್ಯಾಂಪ್ ಡ್ಯೂಟಿ ಇರ್ಬೋದು, ಎಲ್ಲವೂ ಭೂಮಿಯ ಬೆಲೆಯನ್ನು ಜಾಸ್ತಿ ಮಾಡಿರ್ತಕ್ಕಂಥದ್ದು ಇರ್ಬೋದು, ಲಿಕ್ಕರ್ ಮೇಲೆ ಎರಡು ಸಾರಿ ಜಾಸ್ತಿ ಮಾಡಿರ್ತಕ್ಕಂಥದ್ದು ಇರ್ಬೋದು, ಈ ರೀತಿ ಎಲ್ಲವನ್ನೂ ಈಗಾಗಲೇ ಜಾಸ್ತಿ ಮಾಡಿದ್ದಾರೆ. ಆದರೆ ಮತ್ತೀಗ ಜಾಸ್ತಿ ಮಾಡಲಿಕ್ಕೆ ಪ್ರಸ್ತಾವ ಮಾಡಿದ್ದಾರೆ. ಬೇರೆ ಬೇರೆ ಟ್ಯಾಕ್ಸ್ಗಳನ್ನು ವಿಧಿಸಿದ್ದಾರೆ. ಹೆಚ್ಚು ಭಾಗ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದಾರೆ. ಧರ್ಮದ ಆಧಾರದ ಮೇಲೆ ಇವತ್ತು ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಜಾತಿ ಧರ್ಮ ಒಡೆದಾಳುವಂಥ ಒಂದು ರೀತಿ. ಅಲ್ಪಸಂಖ್ಯಾತರ ಶಾಲೆಗಳಿಗೆ ಹಣ ಕೊಟ್ಟಿದ್ದಾರೆ. ಸಪರೇಟ್ ವಸತಿ ಶಾಲೆಗಳನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ನಮ್ಮ ಮಕ್ಕಳು, ಅಲ್ಪಸಂಖ್ಯಾತರ ಮಕ್ಕಳು ಒಟ್ಟಿಗೆ ಕೂತು ಓದಲೂಬಾರ್ದು, ಅವರು ಪ್ರತ್ಯೇಕವಾಗಿ ಇರಬೇಕು ಈ ದೇಶದಲ್ಲಿ ಅನ್ನುವಂಥ ಒಂದು ಹಂಬಲ ಕಾಂಗ್ರೆಸ್ನವ್ರದ್ದು. ಶಾಲೆಯನ್ನೆಲ್ಲಾದ್ರೂ ಒಟ್ಟಾಗಿ ಕೂತು ಓದಿದ್ರೆ ಒಂದು ವಿಶಾಲವಾದಂಥ ಮನೋಭಾವ ಬರ್ತದೆ. ಸರ್ವ ಜನಾಂಗದ ಶಾಂತಿಯ ತೋಟ ಆಗೋದಿಲ್ಲ. ಬೇರೆ ಬೇರೆ ಧರ್ಮದ ಕ್ರಾಂತಿಯ ತೋಟ ಮುಂದೆ ಕರ್ನಾಟಕ ಆಗ್ಬೋದು ಅಂತ ಹೇಳಿ ನನಗೆ ಅನಿಸುತ್ತೆ. ಒಟ್ಟಾರೆ ಮೇಲೆ ಒಂದು ಜ ಜನವಿರೋಧಿ ಬಜೆಟ್ ಇದು, ಬಡವರ ವಿರೋಧಿ ಬಜೆಟ್ಟು. ಅನೇಕ ಕಾರ್ಯಕ್ರಮಗಳನ್ನು ಪ್ರಸ್ತಾಪ ಮಾಡಿದ್ದಾರೆ, ಆದರೆ ಅದಕ್ಕೆ ಹಣನೇ ಇರಲಿಲ್ಲ. ಒಟ್ಟಾರೆ ಮೇಲೆ ಜನರನ್ನ ಮರಳು ಮಾಡುವಂಥ ಒಂದು ಪ್ರಯತ್ನವನ್ನು ಎಲೆಕ್ಷನ್ ಪೂರ್ವದಲ್ಲಿ ಮಾಡಿದ್ದಾರೆ ವಿನಃ ಯಾವುದೇ ಪ್ರಾಮಾಣಿಕವಾಗಿರ್ತಕ್ಕಂಥ ನಡೆ ಇದರಲ್ಲಿ ಇಲ್ಲ. ಜನರಿಗೆ ನಿಜವಾಗ್ಲೂ ಕೂಡ ಮೋಸ ಮಾಡಿರ್ತಕ್ಕಂಥ ಒಂದು ಬಜೆಟ್ ಇದು.